ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಮೂರನೇ ಅವಧಿಯ ಎನ್ ಡಿ ಎ ಸರ್ಕಾರದ ಮೊದಲ ಬಜೆಟ್ ಅನ್ನು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಗಳವಾರ ಮಂಡಿಸಿದ್ದಾರೆ.
I present the budget for twenty-four twenty-five.
Central budget ಅಂದ ತಕ್ಷಣ ಹೆಚ್ಚು ಚರ್ಚೆಯಾಗೋದು ವೈಯಕ್ತಿಕ ತೆರಿಗೆ ಲೆಕ್ಕಾಚಾರ. ನಿರ್ಮಲಾ ಅವರು ತೆರಿಗೆದಾರರಿಗೆ ಸ್ವಲ್ಪ ಸಮಾಧಾನ ತರುವಂತಹ ಘೋಷಣೆಗಳನ್ನು ತಮ್ಮ ಬಜೆಟ್ನಲ್ಲಿ ಮಾಡಿದ್ದಾರೆ. ಆದಾಯ ತೆರಿಗೆ ಸಂಬಂಧಿಸಿದಂತೆ ಮಾಡಿರುವ ಪ್ರಮುಖ ಘೋಷಣೆ ಎಂದರೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿ ಏರಿಸಿರುವುದು.
Personal income tax. Coming to personal income tax rates, I have two announcements to make for those opting for the new tax regime. First, the standard deduction for salaried employees is proposed to be increased from fifty thousand to seventy-five thousand rupees. Similarly, deduction on family pension for pensioners is proposed to be enhanced from fifteen thousand to twenty-five thousand rupees.
Standard deduction ಮಿತಿಯನ್ನು ಶೇಕಡ ಐವತ್ತರಷ್ಟು ಹೆಚ್ಚಿಸಲಾಗಿದೆ. ಅಂದರೆ ಈವರೆಗೆ ಐವತ್ತು ಸಾವಿರ ರೂಪಾಯಿವರೆಗೆ ಇದ್ದ ಈ ಮಿತಿಯನ್ನು ಈ ಬಜೆಟ್ನಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಏರಿಸಲಾಗಿದೆ. ಅಂದರೆ ವೇತನದಾರರು ತೆರಿಗೆಗೆ ಒಳಪಡುವ ತಮ್ಮ ಆದಾಯದಲ್ಲಿ ಎಪ್ಪತ್ತೈದು ಸಾವಿರದವರೆಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಎಂದು ತೋರಿಸಿಕೊಳ್ಳಬಹುದು. ಇದರಿಂದ ವೇತನದಾರರು ವರ್ಷಕ್ಕೆ ಹದಿನೇಳುವರೆ ಸಾವಿರ ರೂಪಾಯಿ ಉಳಿಸಬಹುದಾಗಿದೆ. ಅಂದರೆ ಹದಿನೈದು ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಆದಾಯ ಹೊಂದಿರುವವರಿಗೆ ಹದಿನೇಳುವರೆ ಸಾವಿರ ರೂಪಾಯಿ ಹಾಗೂ ಹನ್ನೆರಡು ಲಕ್ಷದವರೆಗೆ ತೆರಿಗೆ ಒಳಪಡುವ ಆದಾಯ ಹೊಂದಿರುವವರಿಗೆ ಹತ್ತು ಸಾವಿರದವರೆಗೆ ಉಳಿತಾಯವಾಗಲಿದೆ. ಈ ಲಾಭ ಹೊಸ ತೆರಿಗೆ ಪದ್ಧತಿ ಅಂದರೆ ನ್ಯೂ ರೆಜಿಮ್ ಆಯ್ಕೆ ಮಾಡಿಕೊಂಡವರಿಗೆ ಮಾತ್ರ ಸಿಗುತ್ತದೆ. ಹಳೆಯ ತೆರಿಗೆ ಪದ್ಧತಿ ಆಯ್ಕೆ ಮಾಡಿಕೊಂಡವರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿ ಐವತ್ತು ಸಾವಿರವಷ್ಟೇ ಇದೆ. ಇನ್ನು ಪಿಂಚಣಿದಾರರ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮೊತ್ತವನ್ನು ಹದಿನೈದು ಸಾವಿರ ರೂಪಾಯಿಯಿಂದ ಇಪ್ಪತ್ತು ಸಾವಿರ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಒಟ್ಟು ಈ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿ ಏರಿಕೆಯಿಂದ ನಾಲ್ಕು ಕೋಟಿಯಷ್ಟು ವೇತನದಾರರು ಮತ್ತು ಪಿಂಚಣಿದಾರರಿಗೆ ಅನುಕೂಲವಾಗಲಿದ್ದು, ಅವರ ಕೈಯಲ್ಲಿ ಹೆಚ್ಚು ಹಣ ಉಳಿಯಲಿದೆ ಎಂದು ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಹೊಸ ತೆರಿಗೆ ಸ್ಲ್ಯಾಬ್ ಅನ್ವಯ ಮೂರು ಲಕ್ಷದವರೆಗೆ ಆದಾಯ ಹೊಂದಿರುವವರು ಯಾವುದೇ ತೆರಿಗೆ ಕಟ್ಟಬೇಕಿಲ್ಲ. ಅಲ್ಲದೆ ಮೊದಲು ಆರು ಲಕ್ಷದವರೆಗಿನ ಆದಾಯಕ್ಕೆ ಶೇಕಡ ಐದರಷ್ಟು ತೆರಿಗೆ ವಿಧಿಸಲಾಗುತ್ತಿತ್ತು. ಈ ಮೊತ್ತವನ್ನು ಈಗ ಏಳು ಲಕ್ಷಕ್ಕೆ ಏರಿಸಲಾಗಿದೆ. ಇದರ ಜೊತೆಗೆ ಒಂಬತ್ತು ಲಕ್ಷದವರೆಗಿನ ಆದಾಯ ಹೊಂದಿರುವವರು ಶೇಕಡ ಹತ್ತರಷ್ಟು ತೆರಿಗೆ ಕಟ್ಟಬೇಕಿತ್ತು. ಈ ಮೊತ್ತವನ್ನು ಈಗ ಹತ್ತು ಲಕ್ಷ ರೂಪಾಯಿಗೆ ಏರಿಸಲಾಗಿದೆ. ಹೊಸ ತೆರಿಗೆ ಪದ್ಧತಿಯಲ್ಲಿನ ಟ್ಯಾಕ್ಸ್ ಸ್ಲ್ಯಾಬ್ ನೋಡುವುದಾದರೆ ಮೂರು ಲಕ್ಷ ರೂಪಾಯಿದಿಂದ ಏಳು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಶೇಕಡ ಐದರಷ್ಟು ತೆರಿಗೆ, ಏಳು ಲಕ್ಷ ರೂಪಾಯಿದಿಂದ ಹತ್ತು ಲಕ್ಷವರೆಗಿನ ಆದಾಯಕ್ಕೆ ಶೇಕಡ ಹತ್ತರಷ್ಟು, ಹತ್ತು ಲಕ್ಷ ರೂಪಾಯಿಯಿಂದ ಹನ್ನೆರಡು ಲಕ್ಷವರೆಗಿನ ಶೇಕಡ ಹದಿನೈದರಷ್ಟು ತೆರಿಗೆ, ಹನ್ನೆರಡು ಲಕ್ಷ ರೂಪಾಯಿಯಿಂದ ಹದಿನೈದು ಲಕ್ಷದವರೆಗಿನ ಆದಾಯಕ್ಕೆ ಶೇಕಡ ಇಪ್ಪತ್ತರಷ್ಟು ಮತ್ತು ಹದಿನೈದು ಲಕ್ಷ ಮೇಲಿನ ಆದಾಯಕ್ಕೆ ಶೇಕಡ ಮೂವತ್ತರಷ್ಟು ತೆರಿಗೆ ವಿಧಿಸಲಾಗುತ್ತದೆ ಎಂದು ನಿರ್ಮಲಾ ಸೀತಾರಾಮನ್ ಘೋಷಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಒಂದರಿಂದಲೇ ಈ ಸ್ಲ್ಯಾಬ್ ಅನ್ವಯ ಆಗಲಿದೆ. ಇನ್ನು ತೆರಿಗೆ ಸಲ್ಲಿಕೆ ಪ್ರಕ್ರಿಯೆಯನ್ನು ಸಾಕಷ್ಟು ಸರಳಗೊಳಿಸಲಾಗಿದೆ. ಅಲ್ಲದೆ ಟಿಡಿಎಸ್ ಸಲ್ಲಿಕೆಯಲ್ಲಿನ ವಿಳಂಬವನ್ನು ಇನ್ನು ಮುಂದೆ ಅಪರಾಧ ಎಂದು ಪರಿಗಣಿಸುವುದಿಲ್ಲ ಎಂದು ನಿರ್ಮಲಾ ಸೀತಾರಾಮನ್ ಘೋಷಿಸಿದ್ದಾರೆ.